ಜೆಡಿಎಸ್ ಪಕ್ಷ ಸಂಘಟನೆಗೆ ಮುಂದಾಗಿ ಪರಶುರಾಮ್ ಹಿರೇಮನಿ ತಾಲೂಕು ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಪಕ್ಷ ಸಂಘಟನೆಯಲ್ಲಿ ಎಲ್ಲ ಮುಖಂಡರು ಒಟ್ಟಾಗಿ ಪಕ್ಷವನ್ನು ಕಟ್ಟಲು ಶ್ರಮಿಸಿ ಕುಮಾರಣ್ಣನವರನ್ನು ಮತ್ತೊಮ್ಮೆ ಮುಖ್ಯಮಂತ್ರಿ ಮಾಡುವುದೇ ನಮ್ಮೆಲ್ಲರ ಗುರಿಯಾಗಿದೆ ಎಂದು ಜಿಲ್ಲಾ ಹಿರಿಯ ಮುಖಂಡ ಹಾಗೂ ಜಿಲ್ಲಾ ಜೆಡಿಎಸ್ ಎಸ್ ಎಸ್ಸಿ ಘಟಕದ ಅಧ್ಯಕ್ಷ ಪರಶುರಾಮ್ ಹಿರೇಮನಿ ಸಲಹೆ ನೀಡಿದರು ಅವರು ಗದಗ್ ನಗರದ ಸೇವಾಲಾಲ್ ನಗರದ ಪರಶುರಾಮ್ ಹಿರೇಮನಿ ಬಿಲ್ಡಿಂಗ್ನಲ್ಲಿ ಕರ್ನಾಟಕ ಜಾತ್ಯತೀತ ಜನತಾ ಯುವಶಕ್ತಿ ಸಂಘದ ಗದಗ್ ಜಿಲ್ಲಾ ಕಾರ್ಯಾಲಯ ಉದ್ಘಾಟನೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು ಈ ವೇಳೆ ಪಕ್ಷದ ಹಿರಿಯ ಮುಖಂಡ ಎಂಆರ್ ಸೋಂಪುರ್ ಅವರು ಹೊಸ ವರ್ಷದ ಕ್ಯಾಲೆಂಡರ್ಗಳನ್ನು ಬಿಡುಗಡೆಗೊಳಿಸಿದರು ಈ ಸಂದರ್ಭದಲ್ಲಿ ಗದಗ್ ಜಿಲ್ಲಾ ವಕ್ತಾರರ ರಮೇಶ್ ಕಲಬುರ್ಗಿ ಜಿಲ್ಲಾ ಮಹಾ ಪ್ರಧಾನ ಕಾರ್ಯದರ್ಶಿ ನಜೀರ್ ಡಂಬಳ್ ಜಿಲ್ಲಾ ವೈದ್ಯಕೀಯ ಘಟಕದ ಅಧ್ಯಕ್ಷ ಎಸ್ಆರ್ ಹಿರೇಮಠ್ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಮುಖಂಡ ಪೊಲೀಸ್ ಪಾಟೀಲ್ ಹನುಮಂತಪ್ಪ ಕಂಚಿಕಾರ್ ಅಶೋಕ್ ತ್ಯಾಮಣ್ಣವರ್ ಶಿರಹಟ್ಟಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ವಿಜಯಪ್ಪ ಸಾಳುಂಗೆ ಸಂಘಟನೆ ಸಂಸ್ಥಾಪಕ ಅಧ್ಯಕ್ಷ ಪರಮೇಶ್ ನಾಯಕ್ ರಾಜ್ಯಾಧ್ಯಕ್ಷ ಲಿಂಗರಾಜು ಎನ್ಸಿ ರವರು ಈ ಕಾರ್ಯಕ್ರಮದ ಅನುಪಸ್ಥಿತಿಯಲ್ಲಿ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ವಹಿಸಿದ ಕರ್ನಾಟಕ ಜಾತ್ಯತೀತ ಜನತಾ ಯುವ ಶಕ್ತಿ ಸಂಘಟನೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಯಲ್ಲಪ್ಪ ಹೂಗ ರಾಜ್ಯ ರೈತ ಘಟಕದ ಉಪಾಧ್ಯಕ್ಷ ಉಮೇಶ್ ಹಿರೇಮಠ್ ಗದಗ ಜಿಲ್ಲಾಧ್ಯಕ್ಷ ಶಶಿಧರ್ ವಿ ಸಾಳುಂಕೆ ಗದಗ್ ಜಿಲ್ಲಾ ಗೌರವಾಧ್ಯಕ್ಷ ಜಿ ಕೆ ಹಿರೇಮಠ್ ಜಿಲ್ಲಾ ಉಪಾಧ್ಯಕ್ಷ ಎಂ ಎಂ ಪಾಟೀಲ್ ಶಿರಹಟ್ಟಿ ತಾಲೂಕು ಅಧ್ಯಕ್ಷ ಡಾಕ್ಟರ್ ಶರಣಪ್ಪ ಹೂಗ ಶಿರಹಟ್ಟಿ ತಾಲೂಕು ಯುವ ಸಬಲೀಕರಣ ಅಧ್ಯಕ್ಷ ಮರಿಯಪ್ಪ ಬಳ್ಳಾರಿ ಉಪಾಧ್ಯಕ್ಷ ಮಾಬೂಸಾ ಬನ್ನಿಕೊಪ್ ಶಿರಹಟ್ಟಿ ತಾಲೂಕು ರೈತರ ಘಟಕದ ಅಧ್ಯಕ್ಷ ಹನುಮಂತಪ್ಪ ಮರಿಗೌಡ್ ಸಂಘಟನಾ ಕಾರ್ಯದರ್ಶಿ ಮಹಾಂತಪ್ಪ ಕಳಸಾಪುರ್ ಕಾರ್ಮಿಕ ಘಟಕದ ಉಪಾಧ್ಯಕ್ಷ ಶ್ರೀಕಾಂತ್ ಕಟ್ಟಿಮನಿ ಪರಶುರಾಮ್ ನೀಲಪ್ಪ ಕಳಸಾಪುರ್ ಪಕ್ಕೀರಪ್ಪ ತುಳಿ ಇಸಾಕ್ ಬೈರಕ್ದಾರ್ ಶಿವಾನಂದ್ ಪಾಟೀಲ್ ಹಾಗೂ ಗದಗ ತಾಲೂಕು ಯುವ ಮುಖಂಡ ಸುಹೇಲ್ ಇದ್ದರು